ಮೀಡಿಯಾ ಮೀಡಿಯಾದವ್ರಿಗೆ ಪಬ್ಲಿಸಿಟಿ ಆಗ್ತಾ ಇದೆ ಲೈವು, ಅದಕ್ಕೆ. ನರಸಿಂಹಸ್ವಾಮಿ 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 ನರಸಿಂಹಸ್ವಾಮಿ.
ತೊಳಿ ಮಂಗಳೂರು.
ಹಿಂದಕ್ಕೆ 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 ಹಾಕೋದು. ಭಕ್ತಾದಿಗಳಿದ್ದಾರೆ. ಸಂಘದ ಅಧ್ಯಕ್ಷ ರೆಡಿ.
ರೆಡಿನಾ?
ಹಾಂ, ರೆಡಿ ಬಿಡಿ.
ಶ್ರೀ ಗುಂಜಾನರಸಿಂಹಾಯ ನಮಃ. ಇವತ್ತು ಒಂದು ವಿಶೇಷವಾದ ದಿನ. ಇದು ಮಾಘ ಪೌರ್ಣಿಮೆ, ಚಾಂದ್ರಮಾನ ಪ್ರಕಾರ ಮಾಘ ಪೌರ್ಣಿಮೆ. ಈ ಕ್ಷೇತ್ರ ಕಾಶಿಗಿಂತ ಒಂದು ಗುಲಗಂಜಿ ತೂಕ ಹೆಚ್ಚು, ಪುಣ್ಯದಲ್ಲಿ ಹೆಚ್ಚು ಅಂತ ಸ್ವಾಮಿ ಕೈಯಲ್ಲಿ ತಕ್ಕಡಿ ಹಿಡ್ಕೊಂಡು ತೂಕ ಮಾಡಿ ತೋರಿಸ್ತಾ ಇದ್ದಾರೆ. ಅದಕ್ಕೆ ಈ ಸ್ವಾಮಿಗೆ ಗುಂಜಾನರಸಿಂಹ ಸ್ವಾಮಿ ಅಂತ ಹೆಸರು. ಪೂರ್ವದಲ್ಲಿ ಇದೆಲ್ಲ ಅರಣ್ಯವಾಗಿದ್ದು, ಇಲ್ಲಿ ಒಬ್ಬ ಅಗಸ ಬಟ್ಟೆ ಒಗಿತಾ ಇರ್ತಾನೆ. ಅವನಿಗೆ ಸ್ವಾಮಿ ಗೋಚರವಾಗಿ ನಿನ್ನ ದೇವಸ್ಥಾನ ಕಟ್ಟು ಅಂತ ಹೇಳ್ತಾನೆ. ದೇವಸ್ಥಾನ ಕಟ್ಟಕ್ಕೆ ನನ್ನ ಹತ್ರ ದುಡ್ಡಿಲ್ಲ ಅಂದಾಗ, ನೀನು ಇಲ್ಲಿ ಹುತ್ತದಲ್ಲಿ ನಾನಿದ್ದೀನಿ, ನನಗೆ ದೇವ ದೇವಸ್ಥಾನ ಕಟ್ಟು ಅಂತ ಈ ಸ್ವಾಮಿ ಅಪ್ಪಣೆ ಆಗುತ್ತೆ. ಅವನು ಬಂದು ಒಂದಷ್ಟು ಹುತ್ತಗಳನ್ನ ಹುಡುಕಿದಾಗ ಒಂದು ಹುತ್ತದಲ್ಲಿ ಸ್ವಾಮಿ ಶಿಲೆ ಸಿಗುತ್ತೆ. ಆ ಸ್ವಾಮಿ ಶಿಲೆ ಸಿಕ್ಕಿದ್ದನ್ನು ನಂಗೆ ದೇವಸ್ಥಾನ ಕಟ್ಟಕ್ಕೆ ದುಡ್ಡಿಲ್ಲ ಅಂದಾಗ, ನೀವು ಒಗೀತಿರ ಬಟ್ಟೆ ಯಾವ ಕಲ್ಲು ಮೇಲೆ ಬಟ್ಟೆ ಒಗೀತಿದೆಯೋ ಆ ಕಲ್ಲು ಕೆಳಗಡೆ ನಿಧಿ ಇದೆ, ಅದನ್ನು ತೆಗೆದು ಕಟ್ಟು ಅಂತಾನೆ. ಹಾಗೆ ಅವನು ಅಗಸ ಗರ್ಭಾಂಕಣವನ್ನು ಕಟ್ತಾನೆ. ಗರ್ಭಾಂಕಣವನ್ನು ಕಟ್ಟಿದ ತಕ್ಷಣ ಸಂತೋಷನಾದಂಥ ಭಗವಂತ ನಿನಗೇನು ವರ ಬೇಕು ಕೇಳು ಅಂತ ಹೇಳ್ತಾನೆ. ನಾನು ಪಾಪಿ, ನಾನು ಕಾಶಿಗೆ ಹೋಗಿ ಗಂಗೆಯಲ್ಲಿ ಸ್ನಾನ ಮಾಡಬೇಕು ಅಂತ. ಆ ಕಾಲದಲ್ಲಿ ಗಂಗೆ ಹೋಗಿ ಸ್ನಾನ ಮಾಡಿ ಬರೋದು ತುಂಬ ಕಷ್ಟವಾದಂಥ ಕೆಲಸ ಇತ್ತು. ಅದಕ್ಕೆ ಸ್ವಾಮಿ ಉತ್ತರ ಕೊಡ್ತಾನೆ ಅಶರೀರವಾಣಿಯಾಗಿ, ಕಾಶಿಗೆ ನೀನು ಹೋಗುವ ಅವಶ್ಯಕತೆಯೇ ಇಲ್ಲ. ಕಾಶಿಗೂ ಇಲ್ಲಿಗೂ ಕಂಪ್ಯಾರಿಸನ್ ಕೊಡ್ತಾರೆ ದೇವರು. ಕಾಶಿಲಿ ಗಂಗೆ, ಯಮುನೆ, ಸರಸ್ವತಿ. ಗಂಗೆ ಯಮುನೆ ಕಣ್ಣಿಗೆ ಕಾಣುತ್ತೆ, ವಿಸಿಬಲ್ಲು. ಸರಸ್ವತಿ ಅಂತರ್ಗಾಮಿನಿ. ಇಲ್ಲಿ ಕಾವೇರಿ ಕಪಿಲ ಸ್ಫಟಿಕ ಸರೋವರ, ಕಾವೇರಿ ಕಪಿಲ ಕಾಣುತ್ತೆ, ಸ್ಫಟಿಕ ಸರೋವರ ಅಂತರ್ಗಾಮಿನಿ. ಕಾಶಿಯಲ್ಲಿ ವಿಶ್ವೇಶ್ವರ, ಇಲ್ಲಿ ಅಗಸ್ತ್ಯೇಶ್ವರ. ಕಾಶಿಯಲ್ಲಿ ಬಿಂದು ಮಾಧವ, ಇಲ್ಲಿ ಲಕ್ಷ್ಮೀ ನರಸಿಂಹ. ಕಾಶಿಯಲ್ಲಿ ವಟವೃಕ್ಷ, ಇಲ್ಲಿ ಬ್ರಹ್ಮಾಶ್ವತ್ಥ. ಹೀಗೆ ಎಲ್ಲರೂ ಪಾಪ ಕಳೆಯಕ್ಕೆ ಗಂಗೆಗೆ ಹೋಗ್ತಾರೆ. ಆದರೆ ಗಂಗೆನೇ ಕೇಳ್ತಾಳೆ, ನನ್ನ ಪಾಪ ಕಳ್ಕೊಳ್ಳೋದು ಎಲ್ಲಿ ಅಂದಾಗ, ತುಲಾಮಾಸ ಅನ್ನತಕ್ಕಂಥ ಒಂದು ಮಾಸದಲ್ಲಿ ನೀನು ಬಂದು ಕಾವೇರಿಯಲ್ಲಿ ಮರ್ಜಾಗು ಅಂತಾರೆ. ಹಾಗೆ ಅದು ಪ್ರತಿ ವರ್ಷವೂ ಅಲ್ಲಿ ಕಾವೇರಿ ಬಂದು ಕಾವೇರಿಯಲ್ಲಿ ಗಂಗೆ ಮರ್ಜಾಗ್ತಾಳೆ. ಸೊ ಕೈಯಲ್ಲಿ ತೂಕ ಹಾಕಿ ತೋರಿಸಿದಾಗ ಈ ಕ್ಷೇತ್ರ ಕಾಶಿಗಿಂತ ಒಂದು ಗುಲ್ಗಂಜಿ ತೂಕ ಹೆಚ್ಚು ಪ್ರಮಾಣ ಬ- ಬಂದಿದ್ರಿಂದ ಈ ಕ್ಷೇತ್ರಕ್ಕೆ ಈ ಸ್ವಾಮಿಗೆ ಗುಂಜಾ ನರಸಿಂಹ ಸ್ವಾಮಿ ಅಂತ ಹೆಸರು. ಹಾಗೂ ಇದು ಕಾಶಿಗಿಂತ ಒಂದು ಚೂರು ಪವಿತ್ರವಾಗಿರೋದ್ರಿಂದ ಇದಕ್ಕೆ ದ- ದಕ್ಷಿಣ ಕಾಶಿ ಅಂತಾನೂ ಹೆಸರು. ಹಾಗೆ ಇಲ್ಲಿ ಅಗಸ್ತ್ಯೇಶ್ವರನ ಇತಿಹಾಸ ಹೇಳಬೇಕು ಅಂದರೆ, ಅಗಸ್ತ್ಯ ಮಹಾಮುನಿಗಳು ಶಿವಲಿಂಗವನ್ನು ಪ್ರತಿಷ್ಠೆ ಮಾಡಬೇಕು ಅಂತ ಆಂಜನೇಯನಿಗೆ ಹೇಳಿ ಕಾಶಿಗೆ ಕಳಿಸ್ತಾರೆ. ಬರೋದು ಲೇಟ್ ಆಗುತ್ತೆ, ಮುಹೂರ್ತ ಮೀರುತ್ತೆ. ಇವರು ಮರಳಿನಲ್ಲೇ ಲಿಂಗವನ್ನು ಪ್ರತಿಷ್ಠೆ ಮಾಡಿ ಕಾ ಲಿಂಗ ಪ್ರತಿಷ್ಠೆ ಮಾಡ್ತಾರೆ. ಆಂಜನೇಯ ಬಂದು ಕೋಪಗೊಂಡು ಮ- ಆ ಮರಳಿಂಗವನ್ನು ಮುಷ್ಟಿಪ್ರಹಾರ ಮಾಡಿದಾಗ ಮ- ಮರಳಿಂಗ ಬಿಂಬ ಭಿನ್ನವಾಗುತ್ತೆ. ಭಿನ್ನವಾದ ತಕ್ಷಣ ಆಂಜನೇಯ ಮೂರ್ಛೆ ಹೋಗ್ತಾನೆ. ನೀ ದುಡುಕ್ಬಿಟ್ಟೆ ಅಂತ ಹೇಳಿಬಿಟ್ಟು ಅಗಸ್ತ್ಯರು ತಕ್ಷಣ ಪ್ರಾರ್ಥನೆ ಮಾಡಿದಾಗ ಆ ಭಿನ್ನವಾದ ಲಿಂಗದ ಮೇಲೆ ಗಂಗೆ ಪ್ರತ್ಯಕ್ಷವಾಗ್ತಾಳೆ. ಆ ತೀರ್ಥವನ್ನು ಆಂಜನೇಯನಿಗೆ ಪ್ರೋಕ್ಷಣೆ ಮಾಡ್ತಾರೆ. ಅವಾಗ ಆಂಜನೇಯಂಗೆ ಹೇಳ್ತಾರೆ, ನೀನು ತಂದ ಕಾಶಿಯಿಂದ ತಂದ ಲಿಂಗಕ್ಕೆ ಮೊದಲು ಪೂಜೆ, ಆಮೇಲೆ ಅಗಸ್ತ್ಯೇಶ್ವರನ ಪೂಜೆ ಅಂತ ಹೇಳಿ ಈ ಕ್ಷೇತ್ರದ ವಿಚಾರಗಳು ಹೀಗಿದೆ. ಹಾಗೆ ಇಲ್ಲಿ ಮೂಲಸ್ಥಾನೇಶ್ವರ ಅಮ್ಮನವರು, ಆ ಮೂಲಸ್ಥಾನೇಶ್ವರ ಅಮ್ಮನವ್ರಿಗೆ ಕತ್ತಿನಲ್ಲಿ ಮಾಂಗಲ್ಯ ತನ್ನೋ ತಾನಾಗಿ ಉದ್ಭವ ಮಾಂಗಲ್ಯ, ಸ್ವರ್ಣ ಉದ್ಭವ ಮಾಂಗಲ್ಯ, ಅದು ಈ ಕ್ಷೇತ್ರದಲ್ಲಿ ಒಂದು ವಿಶೇಷ. ಎಲ್ಲೋ ಇಲ್ಲಿ ಆ, ತಾಯಿಗೆ, ಪಾರ್ವತಿ ತಾಯಿಗೆ ವ- ಸ್ವ ಮಾಂಗಲ್ಯ ಉದ್ಭವ. ಸೊ ಹಾಗಾಗಿ ಈ ದೇವಸ್ಥಾನ ಈಗ ಒಂದು ಹದಿನೈದು ವರ್ಷದಲ್ಲಿ ಒಬ್ಬರು ಆದಿವಾಸಿ ಭಾರತೀಯರು ಬಂದು ಅವರು ಮತ್ತು ನನ್ನನ್ನು ಇಟ್ಕೊಂಡು ಈ ದೇವಸ್ಥಾನವನ್ನೆಲ್ಲ ಒಂದು ಎರಡೂವರೆ ಕೋಟಿಗೆ ನಾವು ಸಂಪೂರ್ಣವಾಗಿ ದೇವಸ್ಥಾನವನ್ನು ಬಿಚ್ಚಿ ರಿನೋವೇಷನ್ ಮಾಡಿ ಇವತ್ತು ಸಾವಿರಾರು ಜನ, ಲಕ್ಷಾಂತರ ಜನ ಭಕ್ತಾದಿಗಳು ನೋಡೋಕ್ಕೆ ಕ ಕಣ್ಣಿಗೆ ರಮಣೀಯವಾಗಿರ್ತಕ್ಕಂಥ ರೀತಿಯಲ್ಲಿ ಇದು ಸಜ್ಜುಗೊಂಡಿದೆ. ಸೊ ಲಕ್ಷಾಂತರ ಜನ ಭಕ್ತಾದಿಗಳು ಬಂದು ಈಗ ಸರ್ಕಾರದ ವತಿಯಿಂದ ಸೋಪಾನಕಟ್ಟೆ ಎಲ್ಲ ರೆಡಿಯಾಗಿದೆ. ರ- ನರಸಿಂಹಸ್ವಾಮಿ ಮುಂದಾದ ಸೋಪಾನಕಟ್ಟೆ, ಅಗಸ್ತ್ಯೇಶ್ವರ ಸೋಪಾನಕಟ್ಟೆ, ಭಿಕ್ಷೇಶ್ವರ ಸೋಪಾನಕಟ್ಟೆ, ಹೀಗೆ ಈ ಕ್ಷೇತ್ರವೇ ಈಗ ರಮಣೀಯವಾಗಿದ್ದು ಒಂದು ಪವಿತ್ರದಲ್ಲಿ ಪವಿತ್ರವಾದಂಥ ಕ್ಷೇತ್ರವಾಗಿದೆ. ಇಲ್ಲಿ ಬಂದು ಎಲ್ಲರೂ ಪುಣ್ಯವನ್ನು ಕಟ್ಕೊಂಡು ಹೋಗೋಕ್ಕೆ ಇಷ್ಟೊಂದು ಹಾತೊರೆದು ಬಂದು ಭಗವಂತನನ್ನ ದರ್ಶನ ಮಾಡಿ ಹೋಗ್ತಾ ಇದ್ದಾರೆ.
Thank you ಗುರುಗಳೇ.
ದೀಪ ಮುಂದಕ್ಕೆ ಬಾ, ದೀಪ ಹಿಂಗ್ ಬಾ, ದೀಪ ಸೇರ್ಸ್ಕೊ. ಹಾ, ಇಲ್ಲ ಹಿಂದಕ್ಕೆ ಸೇರ್ಸ್ಕೊ.
ಕಳಿಸ್ಕೊಡ್ತೀವಿ, ಕಳಿಸ್ಕೊಡ್ತೀವಿ.
ನಾನು ಸ್ವಲ್ಪ ದೊಡ್ಡಾಳು ಅದಕ್ಕೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.